ಎಲ್ಲಿ ತಯಾರಿ ಇವತ್ತು?
ನೀವೇ ಹೇಳ್ಬೇಕು. ನೀವೇ ಹೇಳಿ.
ಅಪ್ಪ ಸಾಹೇಬ್ ಪಾಂಡ್ರೆ, ಶರಣಕುಮಾರ ಕಾಲೇಜಲ್ಲಿ ಅವ್ರ ಮಗ ಇದ್ದಾನಲ್ಲ, ರೋಹನ್ ಪಾಂಡ್ರೆ ಅಂತೇಳಿ. ಅವರೇನು ವರಮಹಾಲಕ್ಷ್ಮಿ ಪೂಜಾ ಪ್ರತಿ ವರ್ಷ ಮಾಡ್ತಾರೆ. ಹೋದ ವರ್ಷ ಕರೆದಿದ್ರು, ಈ ವರ್ಷನೂ ಕರೆದಿದ್ದಾರೆ. ಅನುಕೂಲ ಇದೆ ಅಂತೇಳಿ ಹೋಗಿ ಬರೋದು ಅಷ್ಟೇ.
ಹಾಂ, ಹೋಗಿ ಬರೋಣ. ಅತ್ತೆಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಅರಿ.
ಈ ಸಾಡಿ ಯಾರು ತೊಗೊಂಡ್ರೆ?
ಇದು ಆನಂದಣ್ಣ ಗೃಹ ಪ್ರವೇಶಕ್ಕೆ ಕರ್ಯಾಕ್ ಬಂದಿದ್ರಲ್ಲ, ಆನಂದಣ್ಣ ಮತ್ತು ಅವರು ಇವ್ರು ತೊಗೊಂಬಂದಾರ.
ಆನಂದ್ ಸೌದತ್ತಿ.
ಹಾ, ಆನಂದ್ ಸೌದತ್ತಿ.
ನಮ್ಮ ಫ್ರೆಂಡ್. ಚೆನ್ನಾಗಿದೆ ಅಲ್ಲ?
ಇಲ್ಲಿ ನೋಡಿ, ಎಲ್ಲ ತಗೊಂಡಿದ್ದೀನಿ ಸಾಮಾನ, ಅದು ಇದು ಪೂಜೆ ಸಾಮಾನು ಅದು ಎಲ್ಲ ತಗೊಂಡಿದ್ದೀನಿ. ಇಲ್ಲಿ ಬ್ಯಾಗ್ ಇಟ್ಕೊಂಡಿದ್ದೀನಿ, ಆಮೇಲೆ ಅಲ್ಲಿ ತೋರಿಸ್ತೀನಿ. ಫಂಕ್ಷನ್ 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 ನಮ್ದು ಎಲ್ಲ. ಪೂಜಾ ಬರ್ತಾ ಇದಾರೆ ನೋಡಿ ನಮಗೆ ಕರಿಯಾಕ ಬಾಣತಾರೆ. ನಡೀರಲ್ಲಿ. ಹೌದಾ?
ಅದ್ ಕೆಲಸ ಬಾಳ ಅದಾವ್ರಲ್ಲ.
ಕನ್ಫ್ಯೂಸ್
ಆರಾಮದೀಪ? ನೀ ಯಾವಾಗ ಬಂದಿ?
ದೊಡ್ಡಪ್ಪ ದೊಡ್ಡಪ್ಪ.
ಇವನು ಅಜ್ಜಿ ಗೊತ್ತ ಸಿದ್ಧ ಸಿದ್ಧ ಸಿದ್ಧಾರೂಢಲ್ಲ. सकाळी आला तुम्ही? कसं बरं आहे? हा, ಆರಾಮಿದ್ದೀನಿ. ನೀ ಆರಾಮಿದೀಯಾ? ಏನ್ ಹೀರೋ ಆಗ್ಬಿಟ್ಟಿಯಲ್ಲ.
ಕಾಲೇಜ್ ಸುಟ್ಟಿ ಮಾಡಿ.
ಹೌದಾ? ಆಯ್ತು, ಚಲೋ ಆಯ್ತು. ಮತ್ತೆ ಅವನು ಶರಣ್ ಅದು ಬರ್ತಾರಲ್ಲ, ಆಮೇಲೆ ಬರ್ತಾರೆ.
ಕ್ಲಾಸ್ ಇರ್ಬೇಕು.
ಎಲ್ಲ ಚಂದ ಮಾಡ್ಯಾರಲ್ಲ ಪೂಜೆ, ಅದು ಮಸ್ತ್ ಮಾಡ್ಯಾರಿ. ಯಾವಾಗೆಲ್ಲ ಬೆಳಿಗ್ಗೆ ಬೇಗ ಮಾಡಿದ್ದೀರಿ.
ಹೌದ್ರಿ, ಅದ 8 ಗಂಟೆಗೆ ಮುಗಿತ್ರಲ್ಲ.
ಗಾಡಿ ಆಯ್ತು, ಸ್ಟಾರ್ಟ್ ಆಗಿದೆ. ಬಂದಿದ್ರೆ ಅವ್ರು ಬಂದ್ ಮಾಡಿಕೊಟ್ರು. ಹಾ.
ಆರಾಮಿದ್ದೀರಿ?
ಎಲ್ಲಾರು.
ಈಗ ಯಾರ ಕಡೆ ಕೊಟ್ಟು ನೀ ಬಾ, ಯಾಕಂದ್ರೆ ನೀವು
ನವೀನ್ ಮಾಸ್ಟರ್ ಫೋನ್ ಯಾವ ಥರ ಮಾಹಿತಿ ನಿಮಗೆ ಹಲೋ ಬೇಕು ಅಂತ.
ಜರ ಆರಾಮಸತೇನಿ. ಮತ್ತೆ ಯಾವ ವರ್ಷ ಲೈಫ್ ಇರಲ್ಲ ರೀ.
आम्ही गेल्या वर्षी पण आलो होतो. गेल्या वर्षी आलो होतो इकडं. आणि मधियाळीचं मधियाळी पांढरे पांढरे.
बोलू की जवळ.
ಅಲ್ಲೇ ಸೈಲೆಂಟ್
ಸೌंड हा.
नाही, त्याने तुम्ही दुसरं कोण समजत नाही.
त्यांना सांगा पाहिजे, नंतर सांगतो.
राहू दे घ्या.
ಯಾವ ಕಡೆ ಕೊಟ್ಟು ಬರ್ರಿ.
ನಮ್ಗೆ ಯಾರು ಸಿಗ್ತಾರೆ ನೋಡ್ಬೇಕು ವಿಡಿಯೋ ಮಾಡಕ್ಕೆ ನಮ್ಮ ಜೊತೆಗೆ.
ಅದೇ
ಖಾಯಂ.
ಅದೇ
ಅಗದಿ 5 ವರ್ಷ.
ಅದೇ ಪ್ರತಿ ವರ್ಷ ಬಂದಾಗ ಅವ್ರು ಪ್ರತಿ ವರ್ಷ ಇದು ಹೇಳ್ತಾರ ನನಗ.
ಹಾಂ. ಅಷ್ಟು ಸಾಕು ಮಾತಾಡ್ತೀವಿ.
ಇಲ್ಲ, ಕೂಡ್ರಿ, ಅಲ್ಲಿ ಅಲ್ಲೇ ಕೂಡ್ರಿ.
ಫಸ್ಟ್ ನಾನಲ್ಲಿ.
ಎಲ್ಲರೂ ಚಪಾಯಿ ಬಾರಿಸ್ಬೇಕು ಮತ್ತೆ.
ಅದೇನೋ ಸಂಪ್ರದಾಯ ಇರ್ತದೆ, ಮಾಡ್ತಾರೆ. ನಾವು ಹಾ ಮಾಡಿ ಅಂತ ಅವ್ರೇನು ಕರ್ಕೊಂಡ್ ಬಂದಾರಲ್ಲ.
बघा तिथं कसं आहे आमचा अण्णा.
त्यांनी पण जोरच आहे माझा अण्णा पण रे. ಇರ್ಲಿ ಇರ್ಲಿ. ಈಗ ಯಾವಾಗ್ಲೂ ಶಿವ ಪಾರ್ವತಿ ತರ ಈಗ ನಗಂತ ಹಿಂಗ ಇರ್ಬೇಕು ನೀವ.
ಗೌರಿ ಯಾವತ್ತೂ ನಿಮ್ಮ ತಲೆ ಮೇಲೆ ಸುರಿತಾ ಇರಲಿ. ನಿಮ್ಮ ಆರೋಗ್ಯ ಮತ್ತು ಅವರು ಎಲ್ಲ ಮನೆಯೊಳಗ ಶಾಂತಿ ಸಮೃದ್ಧಿ ಎಲ್ಲ ದೇವರ ಪರಮೇಶ್ವರ ಸತ್ಯನಾರಾಯಣ ಆಮೇಲೆ ವರಮಹಾಲಕ್ಷ್ಮಿ ಪೂಜೆನ ದೇವತೆ ಎಲ್ಲರೂ ನಿಮ್ಮ ಆಶೀರ್ವಾದ ಮಾಡಲಿ. ದೇವರ ಕಡೆ ಪ್ರಾರ್ಥನೆ ಮಾಡ್ತೀವಿ.
ಅದೇ ಆಮೇಲೆ ಹೆಸರು ಹೇಳಿ ಹೇಳ್ಬೇಕು.
ನಿಮ್ದು ಅಯ್ಯ ನಮಗ್ ಬರಂಗಿಲ್ರ.
ಕೂತ್ಕೋರಿ ಕೂತ್ಕೋರಿ ಕೂತ್ಕೋರಿ. ಅಯ್ಯ ಬ್ಯಾಡ್ಬೇಡ್ರಿ, ನೀವು ನಮಸ್ತೆ ಮಾಡ್ಬೇಡ್ರಿ, ಬರೀ ಕೈ ಕೊಡ್ರಿ ಅಷ್ಟೇ.
ಇರ್ಲಿ ಇರ್ಲಿ ಇರ್ಲಿ.
ಕೈ ಕೊಡ್ರಿ, ಕೈ ಕೊಡ್ರಿ.
ರಾಹುದೇ ದೀರ್ಘ ಸುಮಂಗಲಿ ಇರು.
ಪೂಜೆ ನಮಸ್ತೆ ತೋಡು करा तुम्ही थोडं सगळं करत बसू नका.
ಅಯ್ಯ तुमचं बी आशीर्वाद पाहिजे की आम्हाला.
नाही. ಈಗ ಪಪ್ಪ ಮಮ್ಮಿ ಹೆಸರು ಹೇಳೋ ತನಕ ವಿಡಿಯೋ ಬಂದ್ ಮಾಡ್ಬೇಡ.
ಅಯ್ಯ ನಮಗ್ ಹೆಸರ ಬರುದಿಲ್ರಿ, ನೀವ ಹೇಳ್ರಿ.
ಬರ್ರಿ ಬರ್ರಿ ಬರ್ರಿ, ಒಂದ ನಿಮಿಷ, ಒಂದ ನಿಮಿಷ ಬರ್ರಿ.
ಏ, ಇಲ್ರಿಪ್ಪ, ನಿಮಗ
ಅಲ್ಲ ಕಣೆ, ಹಾ?
ಹಾ, ಇರ್ಲಿ ಬಿಡಿ. ಆಯ್ತು, ಮುಂದಿನ ಸಲ ಕರಿತೀರಲ್ಲ, ಅವ್ರಿಗಿಂತ ಮುಂಚೆ ತಯಾರಾಗ್ರಿ.
ಮತ್ತೆ ಹೆಸ್ರು ಹೇಳಂಗೆ?
ತಯಾರಾಗಿ ಕರಿ.
ಅಲ್ಲ, ಇವತ್ತು ಪೂಜೆ ಇದೆ, ಹೇಳ್ರಿ ಮನೆ ಅವ್ರ ಅಣ್ಣ.
ಅಲ್ಲ, ಇವ್ರಿಗೆ ಹೇಳಕ್ಕೆ ಇಷ್ಟ ಇದೆ ಖರೆ ಅವ್ರು.
ಹೇಳಿ.
ಏ, ಹೇಳ್ರಿ, ಹೇಳ್ರಿ.
ಮಮ್ಮಿ ಹೇಳೋದಿಲ್ಲ.
ಚಲೋ ಹೇಳ್ತಾರೆ, ಹೇಳ್ರಿ. ಹಾ.
ಹಾ? ಹೇಳ್ತಾರೇನಿಲ್ಲ?
ಹೇಳ್ತಾರೆ ಹೇಳ್ತಾರೆ.
ಮತ್ತೆ ಹೇಳ್ರಿ. ಹೇಳಿ. ನೀವು ಕೇಳ್ರಿ ಇವತ್ತು. सांगा तुम्ही पटना पूजा तेच करू का?
एक सिंपल सांगा, नंदीगुडीचं सांगा, नंदीगुडी.
सांगा सांगा.
पुढचं बी येत नाही, बेळगावच बी येत नाही.
ಹೋದ್ ಸಲ ಹೇಳಿದ್ರಲ್ಲ ಒಂದ್ ಯಾವ್ದೋ ಒಂದು.
ಹೇಳಿಲ್ಲ ಅವರು.
ಆಯ್ತು, ನೀವೇ ಹೇಳ್ಬಿಡ್ರಿ.
ನನಗೆ ಹೇಳಕ್ ಅಲ್ಲ, ನನಗೆ ಹೇಳಕ್ಕಿಲ್ಲ ಅವ್ರ. ಅಲ್ಲ, ನೀವೆಲ್ಲ ಅವ್ರಿಗೆ ಕೇಳತೈತ ಹೇಳ್ರಿ ಅಂತ, ಮತ್ ನನಗೆ ಹೇಳ್ರಿ. ಹಾ, ಹೇಳ್ರಿ.
ಇಲ್ಲ.
ನಾನೇ ಹೇಳ. ಎಲ್ಲಾರು ಕೇಳ್ಕೊಳ್ರಿ, ಹೆಸರು ಹೇಳ್ತಾ ಇದೀನಿ ಮನೆಯವ್ರದ. ಹೇಳ.
ಹೇಳ್ಬಿಡು, ಅದೇ ಸ್ವಲ್ಪ ಕಾಯಿಸ್ದೆ ಹಂಗ.
ಉಳ್ಳಾಗಡ್ಡಿ ಪದರ ಬಾಳ, ಉಪ್ಪಿಟ್ಟ ಉದರ ಬಾಳ, ನನ್ನ ಯಜಮಾನ್ರದ ನನ್ನ ಮೇಲೆ, ಸುರೇಶ್ ಅವ್ರದ ನದರ್ ಬಾಳ.
ಹಾ, ಹೌದಾ? ಭಾರಿ.
ಓಕೆ, ನೀವೇನು ಹೇಳ್ಬಿಡಿ ಅಲ್ಲ ಒಂದ.
ನಾವು ತಯಾರಾಗಿಲ್ಲ ನನಗತ್ತೆ.
ಮತ್ತೆ ನನ್ ಜೊತೆ ಬರ್ಬೇಕಾದ್ರೆ ತಯಾರಾಗಿ ಬರ್ಬೇಕು ನೀವ.
ಮುಂದಿನ ಸಲ ನನಗೆ ಹೇಳಿಲ್ಲ, ಹೆಸರು ಹೇಳೋದಿರ್ತೇನೆ ಮೊದಲೇ ಹೇಳಿದ್ರೆ ಸ್ವಲ್ಪ.
Okay okay.
Sir बसा की गव्हर्नमेंट येतो की 2 मिनिट.
तुम्ही तुमचं काम करा.
हा, दोन.
आम्ही प्लीज कॅरी ऑन.
ಓಕೆ.
आईला दिलीस प्रसाद?
रोहन तुझं फोन करून मित्र.
बघ तो, हा.
ಬಂದ್ರೆ ಅಚ್ಚಾ, welcome.
ಇನ್ನೂ ಬಂದಿಲ್ಲ.
How are you?
I am doing great, uncle.
ಅಚ್ಚಾ, okay. What's your name?
Rohan.
ಪೂಜಾ ಹೆಸರು ಹೇಳ್ತಾ ಇದಾರ. ಹೆಸರು ಅವ್ರು ಕೇಳ್ರಿ ನೀವ ಯಾವ ರೀತಿ ಹೇಳ್ತಾರ. ಬಹಳ ಚೆನ್ನಾಗಿ ಹೆಸರು ಹೇಳ್ತಾ ಇದಾರ ಅವ್ರ. ಪೂಜಾ, ರೆಡಿ?
पहाटेच्या वेळी उमलते कळी, आप्पासाहेबांचं नाव घेते सत्यनारायणच्या पूजेच्या वेळी.
ಗುಡ್, ವೆರಿ ಗುಡ್, ಮಸ್ತ್.
मराठी सांगतो की.
ನಡೀತದ, ಯಾವ್ದು ಹೇಳಿದ್ರು ನಡೀತದ, ಹೇಳ್ರಿ.
भारताच्या नकाशात अशोक चक्राची खूण, कुमाररावांचे नाव घेते महादेवरावांची सून.
ಮಸ್ತ್ ಮಸ್ತ್ ಮಸ್ತ್. ನೀವು ಬರ್ರಿ ಬರ್ರಿ. ನಿಮ್ಗೆ ಸಾಡಿ ಅಂತೂ ಬಹಳ ಚಂದ ಕಾಣಿಸತೈತಿ. ಪೂರ್ತಿ ನಮ್ಮೆಲ್ಲರೊಳಗ ನೀವು ಎದ್ದು ಕಾಣಿಸ್ತಾ ಇದೀರಿ. ಹಿಂಗ ಎಲ್ಲ ಚಂದ ಚಂದ ಸಾಡಿ ಹಾಕೊಂಡು ಹಿಂಗ ನಗ್ನಗ್ತಾ ಹಿಂಗ 100 ವರ್ಷ ನೀವು ನಮ್ಮ ಜೊತೆ ಇರ್ಬೇಕು. ಹಾ? ಆಮೇಲೆ ಈಗ ಒಡಪ ತಗೋಬೇಕು ನೋಡಿ.
ನಾ ಹೇಳ್ತಂತ ಕೇಳ.
ಹಾ.
चांदीची डबी निऱ्याच्या गोळ्यात, मनोहरचं नाव घेतो सवासणीचे मेळ.
ಮಸ್ತ್ ಮಸ್ತ್ ಅಮ್ಮ. ಬಂದ್ಯಾ? ಆಯ್ತಾಯ್ತು. ಹೆಂಗ್ ಬಂದಿ ನೀ? ಸ್ಕೂಟಿ ತಗೊಂಡ್ ಬಂದ್ಯಾ? ಮತ್ ಇವ್ರು ಮತ್ತೆ ಯಾರು ಬಂದಿಲ್ಲ?
ರೋಹನ್.
ಚಾವಿ ಕೊಡಿ.
ही पूजा आहे का नाही, पूजाची आई.
नंदीकुळीवरून आले. नंदीकुळीवरून आले.
ಬಾಪು.
नाही बाई, जावई आता मी एकटी येत नाही. त्यांनीच येतात, बोलवून आणत्यात 2 दिवसात आणि मी स्वतः.
ಎಷ್ಟು ಚಂದ ಪೂಜೆ ಮಾಡ್ಯಾರ ನೋಡಿ. ಅಮ್ಮ, ಹೆಸರು ತಗೊಳಕ್ ರೆಡಿ ಆಗಿದ್ದೀರಿ?
लक्ष्मीच्या मंदिरमध्ये उदबत्तीचा वास, यल्लाच्या तोंडात पेड्याचा घास.
ಮಸ್ತ್, ಎಷ್ಟು ಭಾರಿ ಭಾರಿ ಎಲ್ಲ ಹೇಳ್ತೀರಿ. ಇಲ್ಲದನ ಫೋನ್. ಹೌದು, ಅದ ಅಂತ ಇದೆ. ಅವಾಗಿಂದ ನೋಡ್ತಾ ಕಾಣಿಸೋವಲ್ಲ, ಎಲ್ಲಿ ಬರ್ತಾನ?
Yes, please welcome. You just introduce yourself.
Hello, I'm Naveen.
ಹಾಂ, ಓಕೆ.
ನನ್ನ ಹೆಸರು ಋಷಿಲ್ ಕಪ್.
ಹಾಂ, ನೀವು ಭೇಟಿಯಾಗಿದ್ದಿಲ್ಲ. First class organising, first class. ನಿನ್ನೆದು ನೋಡಿದೆ ನಾನು.
ಹಾಂ ರೀ.
ಕಾರ್ಯಕ್ರಮ ಫಂಕ್ಷನ್ ಚೆನ್ನಾಗಿ ಮಾಡಿದರೆ.
ಹಾಂ ರೀ.
Nice, good.
Sritej Chavan.
ಹಾಂ.
ಶ್ರೀತೇಜ್ ಚವಾಣ್.
ಶ್ರೀಶೈಲ್.
ಶ್ರೀತೇಜ್ ಚವಾಣ್.
ಶ್ರೀತೇಜ್ ಚವಾನ್, ಬಾಗಲಕೋಟ್.
ಬಿಜಾಪುರ.
ಬಿಜಾಪುರ, S.
Varun Patil.
Varun Patil, which place?
Gulbarga.
Gulbarga, oh, very good.
Anoop.
Anoop.
Ramdurg.
Ramdurg, Anoop Jalota.
Sobrad, Sobrad.
ಹಾಂ.
Sobrad, Sobrad.
Sobrad, Anoop Sobrad, okay.
ಇಲ್ಲೆಲ್ಲ ಟಿವಿ ಚಾಲು ಮಾಡ್ಯಾರ. ಎಷ್ಟು ದೊಡ್ಡ ಟಿವಿ ತಗೊಂಡಾರಪ್ಪ.
ನಮ್ಮ ತಮ್ಮ ರೀ.
ಹಾಂ, ನಾವು ಎಲ್ಲಿ ಎಲ್ಲಿ ಹೋಗಿ ಹೊರಗೆ?
ಹಾಂ, ಒಂದು.
ಏನ್ ಮಾಡ್ತಾ ಇದ್ದೀರಾ ನೀವು? ಹೆಸರೇನು ನಿಮ್ದ? ಋತುಜಾನ. ನಿಮ್ದು? ಕಾರ್ತಿಕ್. ಹೆಸರು? ಆರಾಧ್ಯನ. ಎಷ್ಟು ಚೆನ್ನಾಗಿ ಹೆಸರಿದೆ. ಮತ್ತೆ ನೀವು ಭಾಳ ಜೋರಾಗಿ ಹೇಳ್ಬೇಕಲ್ಲ. ಹ್ಞೂ.
ಪ್ರತಿಜ.
ಪೃಥ್ವಿಜ, ಚೆನ್ನಾಗಿದೆ ನೋಡಿ ಹೆಸರು. ಮತ್ತೆ ಯಾವಾಗ ಬಂದ್ರಿ ನೀವು? ಸಕಾಲ ಸಾ. Okay okay. Rohan, ಎಷ್ಟೊಂದು ಕೆಲಸ ಮಾಡ್ತಾ ಇದೀಯ ಓಡಾಡಿ ಓಡಾಡಿ. ಆ ಆ ಸರಿ ಅವ್ನು ಮಾಡಿದ್ದ. ಭಾಳ ಓಡಾಡಿ ಓಡಾಡಿ ಪಾಪ ಎಲ್ಲರಿಗೂ ನೀಡೋದು ಮಾಡೋದು ಎಲ್ಲ. ನೀನು ಕಾಲೇಜ್ಗೆ ಹೋಗಿದ್ದೆ, ಇವತ್ತು ಅವ ಹೋಗಿದಾರೆ, ನಿನ್ನ ಕೆಲಸ ಆತೈತಿ. ಜೋಡಿ ಎಲ್ಲ ಓಡಾಡಿ ಭಾಳ ಮಾಡ್ತಾನೆ ನೋಡು ಅವನು ಕೆಲಸ ಪ್ರತಿಯೊಂದು. ರೀ, ಏನ್ರಿಪ್ಪ, ಮಹಾರಾಜ ಚೇರ್ ಮೇಲೆ ಆರಾಮ್ ಮಹಾರಾಜ ಥರ ಕೂತ್ಬಿಟ್ಟಿದ್ದೀರಾ?
ಅವ್ನಿಗೆ ಕೆಲಸ ಮಾಡ್ತಾರೆ. ಆಮೇಲೆ ಅವ್ರ ಅಜ್ಜ ಅಜ್ಜಿ ಇಬ್ರು ಹೋದ್ರು.
ಒಂದ್ ನಿಮಿಷ ಇರಿ.
ಅವ್ರ ದಾದಾ ಆಗೋರು ನಮ್ಗೆ.
ಹಾ, ಯಾರು ಅವ್ರ? ಪೂಜಾ ಅವ್ರ ಯಜಮಾನ್ರ? ಹೌದೇನ್ರಿ? ನೀವು ಅಂದ್ರೆ ಮುಧೋಳದಿಂದ ಬಂದಿದ್ದೀರಿ?
ಇಲ್ರಿ, ನಾ ಸಂಗ್ಲಿದಿಂದ.
ಸಾಂಗ್ಲಿದಿಂದ ಬಂದಿದ್ದೀರಿ. ಆಯ್ತು.
ನೀ ಎಲ್ಲರೂ ಪರಿಚಯ ಮಾಡ್ಕೊಂಡ್ಮೇಲೆ
ನಿಮ್ಮ ಪರಿಚಯ ಪೂಜಾ ಅವ್ರ ತಮ್ಮ, ಅದೇ ಹೇಳಿದ್ರ. ಹಾ, ಹೌದು, ಇವ್ರಿಗೆ ಕೊಟ್ಟಿದ್ದೀರಾ ಅಕ್ಕಾಗ? ಹಾ, ಆಮೇಲೆ ಎಷ್ಟು ಜನ ನೀವು? ನೀವು ಒಬ್ರ? ಅಂದ್ರೆ ಈಗ ನಂದಿ ಕುರುಡಿ ನಿಮ್ದು. ಮತ್ತೆ ನಮ್ದು ಎಲ್ಲಾರು ಮಲ್ಲು ಮೌಸಿ, ಆಮೇಲೆ ಉದಯ ನಾಯ್ಕು ಎಲ್ಲ ಗೊತ್ತಿರ್ಬೇಕಲ್ಲ? ಹಾ ಹಾ, ಎಲ್ಲ ಪರಿಚಯ ಅದಾರ. ಅಪ್ಪ, ಏನ್ ಫ್ರೆಂಡ್ಸ್ ಅದು ತೋರಿಸ್ತಿ? ಏನ್ ಬೇಡ ಬೇಡ, ಬಾಗ್ಲ ಹಾಕೊಂಡು ಹಿಂಗ. ಹಾ, ನನ್ ಜೊತೆ ಮಾತಾಡ್ತಾರೆ.
ಋಷಿಲ್ ಅಂತ.
ಋಷಿಲ, ಭಾಳ ಸ್ಮಾರ್ಟ್ ಅದಿ ನೋಡಿ ನೀನು. ನನಗೆ ಈ ನಗು ಬೇಕಾಗಿತ್ತು. ವರುಣ, ಚೆನ್ನಾಗಿದೆ ನಿಜವಾಗ್ಲೂ. ಹೆಸರು ಚೆನ್ನಾಗಿದೆ, ನೀನು ಭಾಳ ಚೆನ್ನಾಗಿದೆ. ನವೀನ, ಚೆನ್ನಾಗಿದೆ. ಧ್ವನಿ ಅಂತೂ ಭಾಳ ಚೆನ್ನಾಗಿದೆ ನೋಡಿ. ಅರುಣ್, ಒಂದ್ ಫಿಲ್ಮ್ ಹೀರೋ ರವಿಚಂದ್ರನ್ ಅಲ್ಲ ಹಂಗೆ. ಮತ್ತೇನಾದ್ರು ಒಂದ್ ತೋರ್ಸ್ ಮಾಡ್ರಿ ನಮ್ಗೆ. ನೀನು ಬರ್ಬೇಕು ಮತ್ತೆ. ಶರಣ್.
ಅನು.
ಅನೂಪ, ಚೆನ್ನಾಗಿದೆ ಹೆಸರು. ಇದು ಭಾಳ ಚೆನ್ನಾಗಿ ಹಚ್ಕೊಂಡಿ ನೋಡ, ಚಂದ ಕಾಣಿಸ್ತಾ ಇದೆ ನಿನಗ.
ಶ್ರೀತೇಜ್.
ರೋಹಣ.
ರೋಹಣ, ರೋಹನ್ ಪಾಂಡ್ರಿ. ಮತ್ತೆ ನೀನು ರೋಹಣ. ಹಾ.
ವಜ್ರೇಗೌಡ.
ವಜ್ರಗೌಡ. ಎಷ್ಟು ಹೇಳಿದ್ರಿ ಹೆಸರ ವಜ್ರ ಅಂತ ಹೇಳಿ ಚೆನ್ನಾಗಿಟ್ಟಿದಾರ ಅಪ್ಪ ಅಮ್ಮ.
ಸಮರ್.
ಸಮರ್ಥ, ಚೆನ್ನಾಗಿದೆ. ನಮ್ಮ ಕಾಲನಿ ಹೆಸರು ಸಮರ್ಥ.
ಸಮರ್.
ರೋಹನ್ ಬಾಯಿ. ರೋಹನ್.
ಸಮರ್ಥ ಅಲ್ಲಮ್ಮ.
ಎಲ್ಲರೂ ಹೆಸರು ಚೆನ್ನಾಗಿ ಚೆನ್ನಾಗಿಟ್ಟಿದ್ದಾರೆ ನೋಡು ಅಪ್ಪ ಅಮ್ಮ.
ಸಮರ್ಥ ಅಲ್ಲ, ಸಮದ್. ಸಮದ್.
ಸಮಂತ.
ಸಮದ್. ಡಿ ಸಮದ್. The.
ಹೌದಾ?
ಸಮದ್.
ಸಮದ್. ಬಾಯಿ ಇನ್ನೊಮ್ಮೆ ಹೇಳು. ಸಮದ್ ಅಂತ ಅಂದ್ರೆ ಏನು?
ಸಮದ್.
ಸಮದ. ಆಮೇಲೆ ಅದರ ಅರ್ಥ ಏನು ಸಮದ?
ಸಮದ ಅಂದ್ರೆ ಒನ್ ಅಂಡ್ ಓನ್ಲಿ.
ಚೆನ್ನಾಗಿದೆ.
ಇವ್ರ ಹೆಸರೇನು? Smart hero. ಆಮೇಲೆ ಎಷ್ಟೊಂದು ನಾಚ್ಕೊಳ್ಳೋದು, ಫುಲ್ ಎಲ್ಲ ನಾಚ್ಕೊತಾನಲ್ಲ ಬಾಳ ನೋಡಲ್ಲ.
ಅವನದೊಂದು ಯೂಟ್ಯೂಬ್ ಚಾನಲ್ ಆಯ್ತು.
ಹೌದಾ?
ಇಲ್ರಿ, ಗೇಮಿಂಗ್ ಇದ್ದ ಬಿಟ್ಟೇನ್ರಿ.
ಹೌದಾ? ಏನ್ ಚಾನೆಲ್?
ಜಿಮ್ ಮಾಡ್ತಾನ.
ಹೌದಾ? ಜಿಮ್ ಮಾಡ್ತೀಯಾ? ಯಾ ಶರಣ್ ನಿನ್ ತರ ಆಗ್ಬೇಕಂತಂದ್ರೆ ಶರಣ್ ಏನ್ ಮಾಡ್ಬೇಕು ಹೇಳ್ಬೇಕು ನನಗೆ. ಶರಣ್ ಜಿಮ್ ಕಳಿಸ್ಲಾ? ಚೆನ್ನಾ ಅಂದ್ರೆ ಗೇಮ್ಸ್ ಎಲ್ಲ ನೋಡು ರೀ. ನನಗೆ ಇವತ್ತು ಇಲ್ಲಿ ನನ್ನ ಕೊಟ್ಟು ಇದ್ರಾಗ ಕೂತಿದ್ದೀನಿ ನಾನು.
ಹೌದಾ? ನಾನು ಇದ್ರಾಗ ಸೇರಿ ಬಿಡ್ತೀನಿ.
ನೀವ್ ಅಲ್ಲೇ ಅಲ್ಲ, ನೀವಲ್ಲಿ ಹೊರಗೆ ಚೇರ್ ಮೇಲೆ ನಿಮ್ ಫ್ರೆಂಡ್ಸ್ ಕಡೆ ಕೂತಿದ್ರಿ. ಆಯ್ತು, ಚೆನ್ನಾಗೈತೆ. ಎಲ್ಲರಿಗೂ ಹೆಸರು ಭಾಳ ಮಸ್ತ್ ಮಸ್ತ್ ಅದಾವ. ಎಲ್ಲರೂ ಹೆಸರು ಹೇಳಿದ್ರು. ಮತ್ತೆ ಶರಣ್ ಕುಮಾರ್.
ಹೋದ ವರ್ಷ ಭೇಟಿ ಆಗಿದ್ರಲ್ಲ ಎಲ್ಲಾರು.
ಇವಾಗ ಒಂದ್ಸಲ ಭೇಟಿ ಆಗ್ಬೋದು.
ಹಾ.
ಬರ್ರಿ.
ರೆಗ್ಯುಲರ್ ಭೇಟಿ ಆಗ್ಬೋದು ಅಂದ್ರೆ.
ಹಾ.
ಬರ್ರಿ ಬರ್ರಿ. ಓಕೆ.
ನಿನ್ನೆ Third year.
ಬನ್ನಿ, ಜಾಗ ಇದೆ, ಬನ್ನಿ ಸರಿ. Bar one. ಹಾ. ಜಿ ಅರೇ, ಒಂದು ಯೂಟ್ಯೂಬ್ ಚಾನೆಲ್ ಅದಂತ, ಆಮೇಲೆ ಜಿಮ್ ಮಾಡ್ತಾರಂತ ಎಲ್ಲ.
ಮೊದಲ್ ಬಾಳ್ ವೇಟ್ ಇತ್ತು, ಈಗೆಲ್ಲ ಲೂಸ್ ಮಾಡ್ಯಾನ.
ಹೌದಾ?
ಗೋಕಾಕ್.
ಎಲ್ಲರೂ ನೀವು ನಮ್ಮ ಮನೆಗೆ ಯಾವಾಗ ಬರೋದು? ಹಾ? ಎಲ್ಲ ಬರ್ರಿ ಎಲ್ಲ, ಎಲ್ಲರೂ ಒಂದ್ಸರಿ. ಹಾ? ಎಲ್ಲರೂ, ಯಾಕಂದ್ರೆ ಮತ್ತೆ ನೀವು ಎಲ್ಲೆಲ್ಲಿ ಆ ಕಡೆ ಈ ಕಡೆ ಎಲ್ಲ ಹೋಗೋರೆ. ಮತ್ತೆ ಟೈಮ್ ಇರಲ್ಲ ಅವಾಗ ಭಾಳ ಬಿಸಿ, ಭಾಳ ಕೆಲಸ ಹಚ್ಚಿರ್ತಾರಂತಲ್ಲ, ಅದಕ್ಕೆ ಅದಕ್ಕಿಂತ ಮುಂಚೆನೆ ಬಂದು ಹೋಗ್ರಿ ಎಲ್ಲರೂ. ಸರಿ. ಯಾಕಂದ್ರೆ ಸಿಕ್ಕಿದಾಗ ಸಿಕ್ಕಿದಾಗ ನಾ ಹೇಳ್ತೀನಿ. ಸರಿ, ನೀವೇನ್ ಬರ್ತಾ ಇಲ್ಲ.
ಒಂದ್ಸಲ ಕರೆ, ಒಂದ್ಸಲ ಕರೆ.
ಹಾ, ಅದೇ ಕರಿಯೋಣ ಎಲ್ಲಾರ್ಗು ಕರಿ. ಹಾ, ಒಂದ್ಸರಿ. ಯಾಕಂದ್ರೆ ಮತ್ತೆ ಬರೀ ಬರೀ ಬಂದ್ರೆ ನನ್ನ ಮುಖ ಪರಿಚಯ ಇರ್ತದೆ. ಊಟ ಸ್ಟಾರ್ಟ್ ಆಗಿದೆ. ಯಾಕೆ ಹಂಗ್ ಮಾಡ್ತಾನ? ಸಾಕು. ಹಾ, ಕೊಡ್ತೀನಿ.
ವಿಡಿಯೋ ಚಾಲು आहे ना?
ಅಡಿಗೆ ಅವ್ರು ಮಾಡಿದಾರೇನೋ? ಹೌದಾ?
ಅಲ್ಲಿ. ಹಾಂ, ಎಲ್ಲ ತೆಗಿದೇನ್ರಿ ಅಕ್ಕ.
ಪಕ್ಕದಲ್ಲಿ
ಆಂಟಿ, ಹೋಗ್ತೀರಾ? ಚಲೋ ಆಗೈತ್ರಿ ಊಟ.
ಹೋಗ್ಬರ್ತೀರಿ? ಓಕೆಪಾ. ಮತ್ ನಮ್ಮ ಮನೆಗೂ ಬರ್ಬೇಕು ಮತ್ತೆ. ಶರಣ್ಗ ಹೇಳ್ತೀನಿ ನಾನು, ಎಲ್ಲಾರು ಸೇರಿ ಒಂದ್ಸಲ ಬರ್ರಿ. ಹಾ,
ಆಯ್ತು ಆಯ್ತು.
ಓಕೆ ಅಪ್ಪು, ಬಾಯ್. ನಾನು ಬರ್ತೇನೆ. ಆರಾಮಿದ್ದೀರಿ? ನಾನು ಎಲ್ಲರಿಗೂ ಒಡಪ ಕೇಳಿದೀನಿ ರೀ. ಮತ್ತೆ ನೀವು ಹೇಳ್ತೀರಾ ಒಡಪ? ಯಾಕಂದ್ರೆ ಎಲ್ಲಾರ್ಗು ಎಲ್ಲಾರು ಹೇಳಾಗದ ನೀವು. ಅಂದ್ರೆ ಶರಣ್ ಮತ್ತೆ ಇವರು ಆಫೀಸ್ಗೆ ಹೋಗೋ ಸಲುವಾಗಿ ಗಡ್ಬಡ್ ಮಾಡ್ತಾರೆ. ಇರ್ಲಿ ಇರ್ಲಿ, ನಡೀತದೆ, ಏನಿಲ್ಲ. ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ ನೀವು. ಇರ್ಲಿ ಇರ್ಲಿ ಇರ್ಲಿ, ಎಷ್ಟು ಸಲ ಬೇಕು? ಇರ್ಲಿ ಸುಮ್ಮನೆ. ಎಲ್ಲ ಶುರುವಾಗಿ
ಬರ್ರಿ, ಮನೆ ಕಡೆ ಒಂದ್ಸಲ ಬಂದು ಹೋಗ್ರಿ.
ನೀವು ಬರ್ಬೇಕು ಮನೆಗೆ ಈಗ. ಯಾವಾಗ ಬರ್ತೇವೆ ನೋಡ್ರಿ ಒಂದ್ಸಲ.
ಒಂದ್ಸಲ ಬಂದು ಹೋಗ್ರಿ.
ಎಲ್ಲ ಊಟ ಅದು ಎಲ್ಲ ಭಾಳ ಚಲೋ ಆಗೈತಿ. ಆಮೇಲೆ ಎಲ್ಲ ಭಾಳ ಮಸ್ತ್ ಮಾಡಿದ್ರಿ. ಮತ್ತೆ ಅಮ್ಮನು ಪಾಪ ಎಲ್ಲ ಬ್ಯುಸಿ ಅದಾರ ಅವ್ರ, ಹೇಳಿದಾರೆ, ಬಾಯ್ ಮಾಡಿದಾರ. ಆಮೇಲೆ ಒಂದ್ಸರಿ ಎಲ್ಲರೂ ನಮ್ಮ ಮನೆಗೆ ನೀವು ಬರ್ಬೇಕು, ಯಾಕಂದ್ರೆ ನಾವು ಈಗ ಎರಡನೇ ಸರಿ ಬಂದಿರೋದ. ಮತ್ತು ಒಂದು ನೋಡ್ಕೊಂಡು ಒಂದು ಟೈಮ್ ತಕೊಂಡು ಒಂದ್ಸರಿ ಎಲ್ಲರೂ ಬಂದು ಹೋಗ್ರಿ. ಹಾಂ, ಮತ್ತೆ ಆರಾಮಾಗಿ ಎಲ್ಲ ಎಂಜಾಯ್ ಮಾಡ್ರಿ. ಮತ್ತೆ ಆಯ್ತಲ್ಲ, ಇನ್ನೊಂದು ಸ್ವಲ್ಪ ದಿನ ಕಾಲೇಜ್ ಮತ್ತು
ಮೊನ್ನೆ ಫಸ್ಟ್ ಇಯರ್ ಇದ್ದವ್ರಿ.
ಅದೇ ಅದೇ, ಒಂದು ಎಷ್ಟು ಬೇಗ ನೋಡಲ್ಲ. ಆಯ್ತು, ನೀವು ಊಟ ಮಾಡ್ಕೋರಿ. ಹಾಂ, ಬರ್ತೀವಿ. ಓಕೆಪಾ, ಓಕೆ ಓಕೆ, ಬಾಯ್ ಬಾಯ್ ಮಾಡಿ ಎಲ್ಲರಿಗೂ. ಓಕೆ, ಬಾಯ್ ಬಾಯ್ ಅಮ್ಮ. ಮೊಮ್ಮಗ ಹೊಡಿತಾ ಇದ್ದಾನೆ ಕಾರ ಅಜ್ಜಿಗೆ ಮೊಮ್ಮಗ ತೋರ್ಸಾಕ. ಅಲ್ಲಿ ನೋಡಿ, ಹಿಂಗೆ ಮಾಡ್ತಾ ಇದ್ದಾರೆ ಅಜ್ಜಿ.
ಪೂಜಾ ಮನೆಗೆ ಹೋಗಿ ಬಂದ್ವಿ. ಪೂಜಾ ಎಷ್ಟು ಪಾಪ ಕೆಲಸ ಅದು ಇದು ಎಲ್ಲ ಪೂಜೆದೆಲ್ಲ ಮಾಡ್ಕೊಂಡು ಎಷ್ಟು ಟೆನ್ಷನ್ ಒಳಗೆ ಎಲ್ಲ ಇದು ಮಾಡ್ಕೊಂಡು ಮಾಡ್ಕೋತಾ ಇದ್ರು. ಎಷ್ಟು ಮಾಡೋದು ಅದೇನು ಈಸಿ ಅದನ್ನ ಪೂಜೆ ಎಲ್ಲರಿಗೂ ಕರೆಸಿ ಮಾಡಿ ಪ್ರತಿ ವರ್ಷಕ್ಕೆಲ್ಲ ಮಾಡ್ತಾರೆ. ಎಷ್ಟು ನೀಟಾಗೆಲ್ಲ ಮಾಡ್ಕೊಂಡು ಬಂದವರು ಹೋದವ್ರದ್ದು ಎಷ್ಟು ಕಾಳಜಿ ತಗೋತಾರ, ಎಲ್ಲ ಎಷ್ಟು ಪ್ರೀತಿಯಿಂದ ಮಾಡ್ತಾರೆ. ಭಾಳ ಖುಷಿ ಆಯ್ತು ನನಗೂ ಅವ್ರು ನೋಡಿ. ಪೂಜಾ ಮತ್ತು ಆರಾಮಾಗಿರಿ, ಖುಷಿಯಿಂದಿರಿ ನೀವು, ಎಲ್ಲ ಮಾಡ್ಕೋರಿ. ಭಾಳ ಧನ್ಯವಾದ ನಮಗೆಲ್ಲ ಕರೆದು ನಮಗೆಲ್ಲ ಇದು ಮಾಡಿದ್ದೀರಲ್ಲ. ಮತ್ತು ವಿಡಿಯೋ ಬರ್ತೈತೆ ನಮ್ದು ನೋಡ್ರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಮತ್ತು ವಿಡಿಯೋಗಳು ನಿಮ್ಮ ಎಲ್ಲ ರಿಲೇಟಿವ್ಸ್ ನಿಮ್ಮ ಇದ್ರೊಳಗೆ ಅವ್ರಿಗೂ ಶೇರ್ ಮಾಡಿರಿ. ಮತ್ತು ಪೂರ್ತಿ.